ಡೀಟೇಲ್ಸ್ ಕೊಡ್ತಾ ನಮ್ಮ ಚೀಫ್ ರಿಪೋರ್ಟರ್ ಥಾಮಸ್ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ಥಾಮಸ್, ಈಗ ಈ ಚಿಕನ್ ರೈಸ್ ಕಾನ್ಸೆಪ್ಟೇ ಒಂದು ರೀತಿಗೆ ಡಿಫ್ರೆಂಟ್ ಆಗಿದೆ. ಡಿಫ್ರೆಂಟ್ ಆಗಿರೋದಿರ್ಲಿ, ಆದ್ರೆ ಇದರಿಂದ ಮುಂದೆ ಆಗಬಹುದಾದಂತ ಅನಾಹುತಗಳಿದಾವಲ್ಲ, ಅದನ್ನ ನಿಜಕ್ಕೂ ಸಹ ಬಣ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆಲ್ರೆಡಿ ಬೀದಿ ನಾಯಿಗಳನ್ನ ಕಂಟ್ರೋಲ್ ಮಾಡಿ ಅಂತ ಬೆಂಗಳೂರಿಗರು ಆಗ್ರಹಿಸ್ತಾ ಇದ್ದಾರೆ. ಅದ್ರ ನಡುವೆ ಇದು ಹೊಸ ಐಡಿಯಾ ಅಂತ. ಆಮೇಲೆ ಈ ವಿಕಾಸ್ ಸುರಳ್ಕರ್ ಅವರಿಗೆ ಯಾಕಿಂತ ಐಡಿಯಾಗಳು ಬರ್ತವೆ ಅನ್ನೋದು ಈಗಿರ್ತಕ್ಕಂಥ ದೊಡ್ಡ ಪ್ರಶ್ನೆ ಅಂತ ಥಾಮಸ್.
ನಿಜಕ್ಕೂ ಬಹುಶಃ ಯಾವ ರೀತಿ ಇದನ್ನ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಶಿವ. ಯಾಕಂತ ಹೇಳಿದ್ರೆ ಇವತ್ತು ನೋಡಿ, ಒಂದು ಕಾಮನ್ ಸೆನ್ಸ್ ಇರುವಂತ ವಿಷಯ ಏನಂತ ಹೇಳಿದ್ರೆ, ಇವತ್ತು ಯಾವ ನಾಯಿಗಳು, ಇದು ನಾಯಿಗಳ ಬಗ್ಗೆ ಒಂದು ಸಾಕಷ್ಟು ಅಧ್ಯಯನ ಮಾಡಿರುವಂತ ಸಾಕಷ್ಟು ಮನಃಶಾಸ್ತ್ರಜ್ಞರು ಹೇಳುವಂತ ವಿಷಯ ಏನಂತ ಹೇಳಿದ್ರೆ, ನಾಯಿಗಳಿಗೆ ಆಹಾರ, ನಾಯಿಗಳೇ ಅಂತಲ್ಲ, ನೀವು ಯಾವುದೇ ಪ್ರಾಣಿಗಳಿಗೂ ಕೂಡ ಆಹಾರವನ್ನ ಮನುಷ್ಯರು ಹಾಕ್ಬೇಕಾದಂತ ಅವಶ್ಯಕತೆ ಇಲ್ಲ. ಬಹುತೇಕ ಅವುಗಳ ಆಹಾರವನ್ನ ಅವೇ ಉಡ್ಕೊಳ್ತವೆ ಅನ್ನುವಂಥದ್ದು ಈಗಾಗ್ಲೇ ಅವು ನಾಯಿಗಳ ಬಗ್ಗೆ ಅದು ಅವುಗಳ ಸೈಕಾಲಜಿಯನ್ನ ಸ್ಟಡಿ ಮಾಡುವಂತ ಸಾಕಷ್ಟು ಜನ ಹೇಳ್ತಿರುವಂತ ಅಭಿಪ್ರಾಯನೇ ಅದು. ಆದ್ರೆ ಎಲ್ಲೋ ಒಂದ್ ಕಡೆ ಬಹುಶಃ ಬಿಬಿಎಂಪಿಯ ವಿಶೇಷ ಆಯುಕ್ತರಾಗಿರುವಂತ ಸೂರಳ್ಕರ್ ಅವರಿಗೆ ಯಾಕೆ ಈ ಐಡಿಯಾಗಳು ಬರ್ತವೆ ಅನ್ನೋದು ಗೊತ್ತಾಗ್ತಿಲ್ಲ. ನೋಡಿ, ಮೊದಲನೇದಲ್ಲ ಇದು. ಅವರಿಗೆ ಬೀದಿ ನಾಯಿಗಳ ಬಗ್ಗೆ ಕನ್ಸರ್ನ್ ಇದೆ, ಅವರೊಬ್ಬರಿಗೆ ಅಂತಲ್ಲ, ಇಡೀ ಬೆಂಗಳೂರಿಗರಿಗೆ ಸಾಕಷ್ಟು ಜನರಿಗೆ ಬೀದಿ ನಾಯಿಗಳ ಬಗ್ಗೆ ಕನ್ಸರ್ನ್ ಇದೆ. ಅಲ್ಲದೆ ಸಾಕಷ್ಟು ಜನ ಅದಕ್ಕೆ ಆಹಾರವನ್ನು ಕೂಡ ಹಾಕ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಇವರಿಗೆ ಆ ಅಗತ್ಯಕ್ಕೆ ಅಂತ ಹೇಳಿದ್ರೆ ಅತಿಯಾದ್ರೆ ಅಮೃತನ ವಿಷಯ ಅಂತಾರಲ್ಲ, ಬಹುಶಃ ಆ ಮಾತು ಬಹುಶಃ ವಿಕಾಸ್ ಸುರಳ್ಕರ್ ಅವರಿಗೆ ಸಾಕಷ್ಟು ಅನ್ವಯ ಆಗುತ್ತೆ ಅನ್ಸುತ್ತೆ. ಬೀದಿ ನಾಯಿಗಳನ್ನೇ ನೋಡಿ, ಮೂರು ಕಾನ್ಸೆಪ್ಟ್ಗಳನ್ನ ನಾವು ಪ್ರಮುಖವಾಗಿ ತೆಗೆದುಕೋಬಹುದು. ಒಂದು, ಬೀದಿ ನಾಯಿಗಳಿಗೆ ಮೈಕ್ರೋಚಿಪ್ ಅಳವಡಿಸ್ತೀವಿ ಅಂತ ಅವ್ರು ಹೊರಟರು. ಹಿಂದೆ ತ್ರಿಲೋಕ್ ಚಂದ್ರ ಇದ್ದ ಸಂದರ್ಭದಲ್ಲಿ ಆ ಒಂದು ಪ್ರಾಜೆಕ್ಟ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಇವರು ಅದನ್ನ ತೆಗೆದುಕೊಂಡ್ಬಂದ್ರು. ಎಷ್ಟು ವಿವಾದ ಸೃಷ್ಟಿಯಾಗಿತ್ತು ಅಂತ ಹೇಳಿದ್ರೆ, ನಾಯಿಗಳ ಬದುಕಿಗೆ ಮಾರಕವಾಗುವಂತ ಬದುಕನ್ನ ತೆಗೆಯುವಂತ ಒಂದು ಕಾನ್ಸೆಪ್ಟ್ ಅದು. ಯಾಕಂದ್ರೆ ಮೈಕ್ರೋ ಚಿಪ್ ಹಾಕಿದ್ರೆ, ಚಿಕ್ಕ ಚಿಪ್ ಹಾಕಿದ ಸಂದರ್ಭದಲ್ಲಿ ಅದೇನಾದ್ರೂ ಒಳಗಡೆ ಪಾಯ್ಸನಸ್ ಆಯ್ತು ಅಂದ್ರೆ ನಾಯಿಗಳು ಸತ್ತೋಗುವಂತ ಸ್ಥಿತಿ. ಆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವಿವಾದ ಆದ್ರೂ ಈ ಅಪ್ಪ ಯಾವುದೇ ಕಾರಣಕ್ಕೂ ಆ ಕಾನ್ಸೆಪ್ಟ್ ಅನ್ನ ತಂದೇ ತರ್ತೀನಿ ಅಂತ ಮಾಡಿದ್ರು. ಕುಕ್ಕುರ್ ತಿಹಾರ್ ಅಂತ ಒಂದು ಕಾನ್ಸೆಪ್ಟ್ ಅಂತ ತೆಗೆದುಕೊಂಬೋದು. ಆ ನಂತರದ ಅದು ಏನಂತ ಹೇಳಿದ್ರೆ, ಬೀದಿ ನಾಯಿಗಳಿಗೆ ಆಹಾರವನ್ನ ಒಂದಷ್ಟು ಪ್ಲೇಸ್ ಗಳನ್ನು ನಿಗದಿ ಮಾಡಿ ಅಲ್ಲಿ ಆಹಾರವನ್ನ ಸಾರ್ವಜನಿಕರು ತಂದು ಆಹಾರವನ್ನ ಹಾಕ್ಬೋದು, ಅದು ಕೂಡ ಪಾಯ್ಸನ್ ಆಗ್ಬೋದು ಅನ್ನುವಂಥ ರೀತಿಯಲ್ಲೂ ಸಾಕಷ್ಟು ವಿವಾದ ಆಯ್ತು. ಆ ಎರಡು ಕಾರಣಗಳಿಂದಲೇ ಎಚ್ಚೆತ್ಕೊಳ್ಬೋದಿತ್ತು ಸುರಳ್ಕರ್ ಅವರು. ಅದು ಯಾಕೆ ಯಾಕೆ ಯಾರು ಎಚ್ಚೆತ್ಕೊಳ್ಳೋ ಗೊತ್ತಿಲ್ಲ. ಬಹುಶಃ ಅವ್ರ ತಲೆಗೆ ಐಡಿಯಾಗಳು ಅವ್ರು ಅವರಿಗೆ ಬರ್ತದೋ ಅಥವಾ ಯಾರಾದ್ರೂ ಐಡಿಯಾಗಳು ಕೊಡ್ತಾರೋ ಗೊತ್ತಿಲ್ಲ. ನೋಡಿ, ಈ ಚಿಕನ್ ಈ ಏನು ಈ ಒಂದು ಕಾನ್ಸೆಪ್ಟ್ ಏನಿದೆ, ಈ ಕಾನ್ಸೆಪ್ಟ್ ಎಷ್ಟು ಮಟ್ಟಿಗೆ ವಿವಾದ ಆಗಿದೆ ಅಂತ ಹೇಳಿದ್ರೆ, ಕೇವಲ ಬೆಂಗಳೂರಿಗರಲ್ಲ, ದೇಶಾದ್ಯಂತ ವಿವಾದ ಸೃಷ್ಟಿಸಿರುವಂತ ವಿಚಾರ ಇದು. ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಆಗ್ತಾ ಇದೆ, ನೆಟ್ಟಿಗರು ಅಂತ ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕಾರ್ತಿ ಚಿದಂಬರಂ ಅಂತವರು, ಚಿದಂಬರಂ ಅಂತ ದೊಡ್ಡ ಲೀಡರ್ಸ್ಗಳೇ, ಮತ್ತೆ ಇನ್ಫೋಸಿಸ್ ನಲ್ಲಿರುವಂತ ದೊಡ್ಡ ದೊಡ್ಡ ಲೀಡರ್ಗಳೇ, ಬಯಾಕಾನ್ ಇರುವಂತ ದೊಡ್ಡ ದೊಡ್ಡ ಇವ್ರುಗಳೇ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ ಕೌಂಟರ್ ಇದು ಕೊಡ್ತಾರೆ ಅಂತ ಹೇಳಿದ್ರೆ, ಕೌಂಟರ್ ಕೊಡ್ತಾರೆ ಅಂದ್ರೆ ಏನಾಗಿದೆ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಆಗತ್ತೆ. ಈ ಒಂದು ಕಾನ್ಸೆಪ್ಟ್ ಅನ್ನ ಅವಶ್ಯಕತೆನೇ ಇಲ್ಲ. ಚಿಕನ್ ತೆಗೆದುಕೊಂಡೋಗಿ ಚಿಕನ್ ರೈಸ್ ತೆಗೆದುಕೊಂಡು ಹಾಕ್ತೀವಿ ಅಂತ ಹೇಳಿದ್ರೆ ಎಷ್ಟು ಈಗಲೇ ಡಾಕ್ಟರ್ ಈಗ ಈಗಾಗಲೇ ನಾಯಿಗಳು ಫೆರೋಶಿಯಸ್ ಆಗಿದೆ ಅಂತ ಹೇಳಿದ್ರೆ ಅಷ್ಟು ಆಕ್ರಮಣಕಾರಿಯಾಗಿದ್ದಾವೆ. ಚಿಕನ್ ಕೊಟ್ರೆ ಇನ್ನೂ ಕೂಡ ಹೆಚ್ಚಿನ ಆಕ್ರಮಣ ಆಕ್ರಮಣಕಾರಿಯಾಗಿ ಮತ್ ಮನುಷ್ಯರ ಮೇಲೆ ದಾಳಿ ಆಗುವಂತ ಸಾಧ್ಯತೆ. ಈಗಾಗಲೇ ಬಹು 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 ಅನ್ನುವಂಥ ರೀತಿಯಲ್ಲಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಅವುಗಳನ್ನು ಮತ್ತೆ ಫೆರೋಶಿಯಸ್ ಮಾಡಿದ್ರೆ ಬೆಂಗಳೂರಿನಲ್ಲಿ ನಾಯಿಗಳ ದಾಳಿ ಮತ್ತೆ ಹಾವಳಿ ಏನ್ ಹೆಚ್ಚಾಗ್ತಾ ಇದೆ ಅದು ಮತ್ತಷ್ಟು ತೀವ್ರವಾಗುವಂತ ಆತಂಕ ಇದೆ. ಈ ಒಂದು ಕಾನ್ಸೆಪ್ಟ್ ಹಿನ್ನೆಲೆಯಲ್ಲಿ ಬಿ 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 ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಮುಜುಗರ ಆಗಿದೆ, ಅವಮಾನ ಆಗಿದೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿರುವಂತ ವಿಚಾರ. ಹಾಗಾಗಿ ಈಗಾಗಲೇ ಸುರಳ್ಕರ್ ಅವರು ಈ ಹಿಂದೆನೆ ಅವ್ರಿಗೆ ಟ್ರಾನ್ಸ್ಫರ್ ಆಗೋಗಿತ್ತು, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿದ್ದು, ಮಾಮೂಲು ಟ್ರಾನ್ಸ್ಫರ್ ಅಲ್ಲ, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿತ್ತು. ಅದು ಯಾವ ಕ್ಷಣದಲ್ಲಿ ಯಾರನ್ನ ಕೈ ಕಾಲು ಹಿಡಿದ್ರು ಗೊತ್ತಿಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡ್ ಬಂದ್ರು. ಈಗ ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ರಾಜ್ಯ ಸರ್ಕಾರವನ್ನ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸಿದೆ. ನಿನ್ನೆಯಿಂದ ವಿಪಕ್ಷಗಳು ತೀವ್ರವಾದ ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಇದು ರಾಜ್ಯ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಮುಜುಗರವನ್ನು ತಂದಿರೋ ತಂದಿದೆ ಅನ್ನುವಂತ ಮಾಹಿತಿ Btv ಲಭ್ಯ ಆಗ್ತಾ ಇದೆ. ಬಹುಶಃ ಇವತ್ತು ಅಥವಾ ನಾಳೆ ಸುರಳ್ಕರ್ ಅವರನ್ನ ವರ್ಗಾವಣೆ ಮಾಡುವಂತ ಈ ಕಾನ್ಸೆಪ್ಟಿಗೋಸ್ಕರ ಅವರನ್ನ ತಲೆದಂಡ ಆಗುವಂತ ಸಾಧ್ಯತೆಗಳು ಬಹುತೇಕ ನಿಚ್ಚಳವಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಮತ್ತೆ ಇಂಥ ಅಧಿಕಾರಿಯನ್ನ BBMP ಉಳಿಸ್ಕೊಂಡ್ರೆ ಇನ್ಯಾವ ರೀತಿಯಾದಂತ ಯಾವ್ಯಾವ ಕಾನ್ಸೆಪ್ಟ್ಗಳಲ್ಲಿ ಕಾನ್ಸೆಪ್ಟ್ಗಳನ್ನು ತಂದು ಬಿ ನಮ್ಮ ರಾಜ್ಯ ಸರ್ಕಾರದ ಮತ್ತೆ BBMP ಮಾನ ಹರಾಜಾಗ್ಬೋದು ಅನ್ನೋಂಥ ಆತಂಕ ರಾಜ್ಯ ಸರ್ಕಾರವನ್ನು ಕಾಡ್ತಿರೋ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಅವರನ್ನ ವರ್ಗಾವಣೆ ಮಾಡೋದಕ್ಕೆ ಎಲ್ಲ ರೀತಿಯಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೇನೆ ಅಂತ ಮಾತುಗಳು Btv ಗೆ ವಿಶ್ವಸನೀಯ ಮೂಲಗಳಿಂದ ಲಭ್ಯವಾಗ್ತಾ ಇದೆ. ಹಾಗಾಗಿ ವಿಕಾಸ್ ಸುರಳ್ಕರ್ ಅವರು ತಂದಂತ ಕಾನ್ಸೆಪ್ಟ್ ಇದೆಯಲ್ಲ, ಅದು ಅವರಿಗೆ ಎಲ್ಲೋ ಒಂದ್ ಕಡೆ ಮುಳುವಾಯ್ತಾ ಅನ್ನುವಂಥದ್ದು ಈ ಎಲ್ಲಾ ಪ್ರಕರಣಗಳಿಂದ ಸ್ಪಷ್ಟವಾಗಿ ಗೋಚರವಾಗ್ತದೆ. Shivu.
Okay Thomas, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.